ಹಾಯ್ ಎಲ್ಲರಿಗೂ, welcome back to my channel. ನೀವು ನೋಡ್ತಾ ಇದ್ದೀರಾ Gowri vlogs in Kannada. So ಇವತ್ತು ನಾವು ಪಾಪುಗೆ ಫಸ್ಟ್ ಟೂತ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನೆಲ್ಲ ನಾನು ಮನೆಯಲ್ಲೇ ಮಾಡಿಕೊಂಡೆ. ನೀವು ಅಮೆಝಾನಲ್ಲಿ ಬೇಕಿದ್ರೆ ಈ ಥರದ್ದು ಸಿಗುತ್ತೆ, ನೀವು ತರಿಸ್ಕೋಬೋದು. ಬಟ್ ನಮಗೆ ಟೈಮ್ ಕಮ್ಮಿ ಇದ್ದಿದ್ದರಿಂದ ನಾವೇ ಸುಮ್ಮನೆ ಮನೆಯಲ್ಲೇ ಮಾಡ್ಕೊಂಡ್ವಿ. ತುಂಬಾ ಸಿಂಪಲ್ಲಾಗಿ ಮಾಡಿದ್ವಿ, ಬಟ್ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಅನಿತ್ ಆ ಬೇಕ್ರಿಯಿಂದ ಕೇಕ್ ಮತ್ತು muffins, cup cakes, biscuits, chocolates ಇದೆಲ್ಲ ತೊಗೊಂಬಂದಿದ್ರು. ಇದನ್ನೆಲ್ಲ ಇಟ್ಬಿಟ್ಟು ಮಾಡಿದ್ವಿ. ಪಾಪುಗೆ ಲೆವೆನ್ ಮಂತ್ಸ್ ಕಂಪ್ಲೀಟ್ ಆಗಿದ ತಕ್ಷಣ ಒನ್ ಆರ್ ಟೂ ಡೇಸಲ್ಲಿ ಹಲ್ಲು ಗಮ್ಸಿಂದ ಆಚೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಅವಾಗ ತುಂಬ ಚಿಕ್ಕದು, ಅವಾಗಿನ್ನೂ ಆಚೆ ಬಂದಿದ್ದರಿಂದ ಅಷ್ಟು ನೀಟಾಗಿ ಕಾಣಿಸ್ತಾ ಇರಲಿಲ್ಲ. ಇವಾಗ ಒಂದು ಫಿಫ್ಟೀನ್ ಡೇಸ್ ಆಗಿದೆ ಬರೋಕ್ಕೆ ಸ್ಟಾರ್ಟ್ ಆಗಿ. ಆ್ಯಂಡ್ ಚೆನ್ನಾಗಿ ಮೇಲ್ ಬಂದಿರೋದೆಲ್ಲ ಕಾಣಿಸುತ್ತೆ. ಆ್ಯಂಡ್ ಈ ಒಂದು ವಿಡಿಯೋ ಏನಿದೆ ಕಂಪ್ಲೀಟ್ಲಿ ಅನ್ಎಡಿಟೆಡು. ಫಸ್ಟ್ ಕೂರಿಸಿದ ತಕ್ಷಣ ಫುಲ್ ಖುಷಿ ಆಗೋಯ್ತು. ಸುತ್ತಮುತ್ತ ಏನು ತಗೊಳ್ಳಿ ಅಂತ ಎಲ್ಲ ಯೋಚನೆ ಮಾಡಿ ನೋಡಿ ಆಮೇಲೆ ಮುಂದೆ ಬಂದು ಅವರು ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲಿ ಕೇಕ್ ಸ್ಮ್ಯಾಶ್ ಮಾಡ್ದಂಗೆ ಇದನ್ನು ಎಲ್ಲ ಇದು ಮಾಡ್ಬಿಡ್ತಾರೋ ಅಂತ ಒಂದು ಇತ್ತು.
ಹಾಂ
ಬಟ್ ಆ ಥರ ಎಲ್ಲ ಏನು ಮಾಡೋಕ್ಕೆ ಬಿಡಲಿಲ್ಲ.
ಹಾಂ, ಈ ಕಡೆ ಇಡೋಗ್ರಿ, ಬಿದ್ದಾತಲ್ಲ.
ಏನ್ ಬೇಕು ಎತ್ಕೋ.
ಏ ಏನ್ ಬೇಕು? ಕಡಿ ಬಿಸ್ಕೆಟಾ?
ಹಾ, ಕಡಿಯೋದಕ್ಕೆ ಬೇಕು ಬಿಸ್ಕೆಟ್ಟು. ಸ್ವೀಟ್ನೆಸ್, ಓ ಸ್ವೀಟ್ ಚಾಕ್ಲೇಟ್ ಬೇಡ.
ಪುಟ್ಟು ಪುಟ್ಟು ಅಷ್ಟು ಐಡಿಯಾ ಆಗ್ತಿದೆಯಲ್ಲ ಗೌರಿ, ಬಿಸ್ಕೆಟ್ ಮಗ ಎತ್ಕೊಂಡು.
ಹ್ಞೂ, ಎಲ್ಲ ಇಟ್ಬಿಟ್ಟಿದ್ದೀನಿ ಅದಕ್ಕೆ. ಹಾ, ಹಲೋ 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 ಶ್ರೀಯಾನ್,
ಅಷ್ಟೊಂದು ಕೆರಡ ಹಾಕ್ಬೇಡ ಮೊನ್ನೆ. ಇಲ್ಲಿ ಕಂದ, ಇಲ್ಲಿ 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 ರೆಡ್ ವೆಲ್ವೆಟ್ ಎಲ್ಲ ಬೇಡವಾ?
ಎಲ್ಲ ಏನು ಸುಮ್ಮನಾಗಿ
ಬೇಡವಾ?
ಅದಕ್ಕೇನು ಇಷ್ಟ ಬರುತ್ತೋ ಅದು ತಗೊಳುತ್ತೆ. ಕೇಕ್ ಇನ್ನೊಂಚೂರು ಈ ಕಡೆ ಇಡ್ಬೇಕಿತ್ತು, ಬಿದ್ರೆ ಅಷ್ಟು. ಚಿನ್ನಮ್ಮ ಇನ್ನೇನು ಬೇಡವಾ? ಹಿಂದೆ ಹನಿ ಕೇಕ್ ಇದೆ ನೋಡು ಮಗ್ನೆ, ಹನಿ ಕೇಕು ಗಮ್ಮಂತ ಇತ್ತು.
ಹ್ಮ್ ತಳ್ಳು. ಹೈ ನಾ
ನೋ ನೋ, ತೆಗೀರಿ ತೆಗೀರಿ ತೆಗೀರಿ, ಅದನ್ನ ತೆಗೆದ್ಬಿಡಿ. ಹ್ಮ್
ಕವರ್ಗೆ ಹಾಕಿಕ್ಬಿಡಪ್ಪ.
ಸಿಗ್ತದ.
ಅದನ್ನು ಇಸ್ಕೊಳ್ಳಿ, ಕೈಯಲ್ಲಿ ಇಸ್ಕೊ, ಕೈಯಲ್ಲಿರೋದನ್ನ ಅವಾಗ ಬೇರೆ ನೋಡತ್ತೆ.
ಅದು ಇಸ್ಕೊಂಬನ್ನಿ ಕೊಡು ಅಂತ.
ಕಿತ್ಕೊಂಡು ಆಡತ್ತೆ.
ಹ್ಮ್.
ಹ್ಮ್
ಈಗ ನಂಗೆ ಕೊಡುತ್ತೆ ನೋಡೋದು, ಓಪನ್ ಮಾಡು.
ಹ್ಮ್.
ಡಮ್ ಡಮ್ ಢಮಾರ್.
ಹ್ಮ್ ಓಪನ್ ಆಗ್ತಲ್ಲ ಅಂತದ್ದು.
ನಂಗೊಂದು ಕೊಡಪ್ಪ. Thank you.
ಇನ್ನೇನ್ ಬೇಕಪ್ಪ?
ಅಲ್ಲಿ ಅಲ್ಲಿ ಮಗ್ನೆ ಕೊಡು ಕೊಡು ಮಗ್ನೆ.
ಬಿಡಿ, ನಿಮ್ಗೆ ಕೊಡಲ್ಲ ಅಂತೆ ಸುಮ್ಮನೆ. ಈಗ ಚಾಕ್ಲೇಟ್ಸ್ ಎಲ್ಲ ಎತ್ತಿಟ್ಬಿಡಿ, ಇಲ್ಲಾಂದ್ರೆ ಅದರಲ್ಲೇ ಆಟ ಆಡ್ತಾ ಇರುತ್ತೆ. ಬಿಡು ಸಾಕು, ಒಂಚೂರು ಚೂರು ಕ್ಲಿಪ್ ಕ್ಲಿಪ್ಪಿಂಗ್ ಮಾಡು ಸಾಕು. ಅದು ಟಚ್ ಮಾಡುತ್ತಲ್ಲ ಆವಾಗ ಮಾತ್ರ ಕ್ಲಿಪ್ಪಿಂಗ್ ಮಾಡು ಸಾಕು.
ಆ ತಟ್ಟೆ ಎತ್ಕೊ, ತಟ್ಟೆ ಎತ್ಕೊಂಬಿಡು.
ಫುಲ್ ವಿಡಿಯೋ ಎಲ್ಲ ಆಗ್ತಾ ಇರುತ್ತೆ.
ನೆಕ್ಸ್ಟ್ ಹಲೋ
ಅದು ಕೈಯಲ್ಲಿರೋದು ಇಸ್ಕೊಳ್ಬೇಕು ನೀವು.
ಕಿತ್ಕೊಂಡ್ರೆ ಅಳತ್ತೆ ಮಗು.
ಇಲ್ಲ ಏನಕ್ಕೆ ಅಳುತ್ತೆ ರೀ?
ಅದು ಅದು ಎತ್ಕೊಂಬಿಡು, ಅದು ತಟ್ಟೆ ಎತ್ಕೊಂಡು ಬೇರೆ ಎತ್ಕೊಂಡು
ಆ ತಟ್ಟೆನೂ ತೆಗೆದ್ಬಿಡಿ ಹಿಂದೆ ಇರೋದು.
ಯವ್ವಾ
ಆ ತಟ್ಟೆ ಆ ತಟ್ಟೆ ಗೊಬ್ಬರ ಹಾಕಿ ಆ ತಟ್ಟೆನೂ ಎತ್ಕೊಂಬಿಡು.
ಇಲ್ಲಿ ಇಲ್ಲಿ ಬೇಡವಾ, ಇಲ್ಲಿ ಬೇಡವಾ? ಹ್ಞೂ ಗುಡ್ ಬಾಯ್.
ಆ ಗುಡ್ ಬಾಯ್.
ಗೋಡಂಬಿ ಸಿಗ್ತದೆ ಚಿನ್ನಮ್ಮ, ದೊಡ್ಡದು ಗೋಡಂಬಿ.
ಹಾ ಇರ್ಲಿ ಬಿಡು, ತಿನ್ಲಿ, ಗೋಡಂಬಿ ಏನಾಗ ಕಿತ್ತಾಕತ್ತದಷ್ಟೆ.
ಬಾದಾಮಿ ಎತ್ಕೊ ತಿನ್ನು. ಹಾಂ, ನೀವು ಊಟ ಮಾಡಿ ಸುಮ್ಮನಿರಪ್ಪ ಬಿರಿಯಾನಿ. ಹ್ಞೂ,
ಹ್ಞೂ ಇಲ್ಲ ಕಿತ್ತಾಗ್ತದೆ ಅಷ್ಟೆ.
ಅನ್
ಅದು ಎತ್ಕೊಂಬಿಡಪ್ಪ, ಆ ಕೇಕು ಎತ್ಕೊಂಬಿಡು.
ಎತ್ಕೊಳ್ಳಿ ಒಳ್ಳೆ ವೆಲ್ವೆಟ್ ಇದು.
ಹ್ಮ್ ಹ್ಮ್ ಸಾಕು ಬಿಡಪ್ಪ ಒಲಿ. ಆಯ್ತು, ನಿನ್ ಫಸ್ಟ್ ಹೊತ್ತು ಕಚ್ದಾ ತಿಂದ.
ಇನ್ನೇನು ಇದು ಇದನ್ನ ಎತ್ಕೊ, ನಾನು ಎತ್ತನೆ, ಅದು ಮಗು ಬಾಯಿಗೆ ಕೊಳ್ಳುತ್ತೆ ಎಲ್ಲ ತುಳ್ದಾಡಿ ಹೊಡೆದಾಡಿದ್ರಿ. ಹ್ಞೂ ಹ್ಞೂ ಏನದು?
ತೂತ ಅದು.
ಅಲ್ಲ ಚಿನ್ನಮ್ಮ, ನೀನು ಹನಿ ಕೇಕ್ ತಿನ್ಲಿಲ್ವಲ್ಲ ಬಂಗಾರು?
ಅಲ್ಲಿ ಬಂದೆ, ಅಲ್ಲಿ ಮೊನ್ನೆ, ಅಲ್ಲಿ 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 ನೋಡು.
ಇದು ಶ್ರೇಯಾನ್, ಇದು ಹಾ.
ಹಾಂ ಹಾಂ ಅನಿಸ್ಬಿಡು ಅದಕ್ಕೆ.
ವೆರಿ ಗುಡ್. ಸಾಕು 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 ಸಾಕು, ಎತ್ತಿ ಎತ್ತಿ.
ಕಿರ್ಚ್ಕೊಂಡಿಲ್ಲ ಇವತ್ತು. ಹ್ಮ್
ಅಭ್ಯಾಸ ಹೊಟ್ಟೈತಲ್ಲ, ಒಂದ್ಸತಿ ಮಾಡಿ ಧೈರ್ಯ.
ಅಯ್ಯೋ ಬಟ್ಟೆ
ಬಟ್ಟೆ ತೆಗೆದು ಅಲ್ಲಿ ಅಲ್ಲಿ ಮಫಿನ್ಸ್ ಎಲ್ಲ ಇದೆ ನೋಡು, ಕಪ್ ಕೇಕ್ ಇದೆ, ಬಿಸ್ಕೆಟ್ಸ್ ಇದೆ, ಓರಿಯೋ ಬಿಸ್ಕೆಟ್ ಎಲ್ಲ ಇದೆ ನೋಡು.
ಓರಿಯೋ.
ಬಿಡಿ ಬಿಡಿ, ಅದೇನಿಲ್ಲ.
ಬಿಡಿ ಬಿಡಿ,
ಬಟ್ಟೆ ಕೇಡಲ್ಲ ಇಟ್ಬಿಡೈತೆ ಕಣಮ್ಮ ಕೈ.
ಇರ್ಲಿ ಬಿಡ್ರಿ.
ಇಲ್ಲಿ ಬೈ, ಇಲ್ಲಿ, ಇಲ್ಲಿ ಶ್ರೀಯಾನ್, ನೋಡಿ ಶ್ರೀಯಾನ್ ಮನೆ ಬಾಯ್, ಮೊಬೈಲ್ ನೋಡಕ್ ಹೋಗ್ಬೇಡ, ಬಾಯ್ ಬಾಯ್.
ಹ್ಮ್
ಅಲ್ಲಿ ಬಿಡಿ ಬಿಡಿ, ನೀವು ಆ ಕಡೆ ಹೋಗಿ ಸುಮ್ಮನೆ.
ಕೇಕ್
ಶ್ರೀಯಾನ್, ಇಲ್ಲ ಶ್ರೀಯಾನ್.
ಆ ಕಳ್ಳು ಬಂಗಾರು, ಆ ಏ, ಏ, ಹಾಳು ಮಾಡ್ಬಾರ್ದು. ಆ ತಿನ್ನಕ್ಕೆ ಅದು ಸ್ವೀಟ್ ಇದೆಯಲ್ಲ, ತಿಂತಾ ಇದೆ ರೀ ಪಾಪ ನಮ್ಮದು, ತಿಂತಾ ಇದೆ ಹನಿ ಕೇಕ್ನ.
ಅಯ್ಯೋ. ಏ ಬಿಡು ಬಿಡು ಮೊನ್ನೆ, ಬೇಡ ಬಿಡು ಮೊನ್ನೆ.
ಹ್ಮ್ ಕೈ
ಇಟ್ಟು ಚಿನ್ನಿ ಮುಖ ತೋರ್ಸು ಚಿನ್ನಿ ರೀ, ಮುಂದೆಯಿಂದ ಕ್ಯಾಪ್ಚರ್ ಮಾಡಿ. ಇವರು ಪನ್ನೀರ್ನೆಲ್ಲ ಇರ್ತಾರೆ.
ಇಲ್ಲ ನೋಡು ಶ್ರೀಯಾನ್, ತಗೋ. ಇಲ್ಲ ಇಲ್ಲಿ ಶ್ರೀಯಾನ್, ಇಲ್ಲಿ ಶ್ರೀಯಾನ್, ಇಲ್ಲಿ ಶ್ರೀಯಾನ್, ಇಲ್ಲಿ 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 ಶ್ರೀಯಾನ್, ಬೈ, ಇಲ್ಲಿ ತಗೋ ಬಾ.
ಅಲ್ಲಿ ಅಲ್ಲಿ ಕಪ್ ಕೇಕ್ಸ್ ಕಪ್ ಕೇಕ್ಸ್. ಬಿಡಿ ಬಿಡಿ ಹೋಗಿ.
ಜಾವಳು ಜಾವಳು ಕೊಡ್ತೀನಿ, ನೀನು ಕವರ್ ಆಗ್ತದೆ.
ಸಾಕಾದ್ರೆ ಸಾಕು.
ಬರ್ತಾ ಇದೆ.
ಹ್ಮ್.
ಇಲ್ಲ ಇಲ್ಲಿ.
ಕೊಡಿ.
ಇಲ್ಲ ಇಲ್ಲಿ ಶ್ರೀಯಾನ್, ಇಲ್ಲಿ ಇಲ್ಲಿ ತಗೋ.
ನಿಖಿಲ್.
ಶ್ರೀಯಾನ್ ತಗೋ.
ಇಲ್ಲತ್ತಿದ್ಯಾ?
ನೋಡಿ ಬರ್ತಾ ಇದೆ.
ಕೆಳಗಡೆ ಬಿದ್ದಿತ್ತಲ್ಲ ನಿನ್ನ ಅದು.
ಯಾವ್ದು ಎತ್ಕೊಂತೈತೆ ಎತ್ಕೊಂಡು ಸುಮ್ಮನೆ.
ಆ ಒರೆ ಬಿಸ್ಕೆಟ್ ಎತ್ಕೊಂಡು ಇಲ್ಲ.
ಆ.
ಅಯ್ಯೋ ಅಯ್ಯೋ.
ಕಪ್ ಕೇಕ್ ಎಲ್ಲ ಬಿಸ್ಕೆಟ್ ತೆಕ್ಕೊಡು ಅಂತ ಅದ್ರಾಗ ಇಷ್ಟ ಅದು ಓರಿಯೋ ಬಿಸ್ಕೆಟ್.
ಓರಿಯೋ.
ಅಬ್ಬಾ, ಅದ್ರೊಳಗೆ ಕ್ರೀಮ್. ಹಾ ಕೊಡಿ, ತೆಕ್ಕೊಡ್ತೀನಿ ಕೊಡಿ, ತೆಕ್ಕೊಡ್ತೀನಿ ಕೊಡಿ. ಹ್ಮ್ ಹ್ಮ್ ಅವು ತಾಳಿ ಚಿನ್ನಿ ಬಿಚ್ಚಿ
ಇಸ್ಕೊ ಬನ್ನಿ.
ಇಸ್ಕೊಳ್ರಿ, ಹಾಳು ಮಾಡುತ್ತೆ ಅಂದ್ರೆ ಸರಿ, ಹಾಳು ಮಾಡೋದು ಬೇಡ.
ಬಿಡು, ತಿನ್ನಿ ಬಿಡು, ತಿಂತೈತೆ. ಅಯ್ಯೋ ಬಿಡು ಮೊನ್ನೆ. ಮಕ ಎಲ್ಲ ಮಾಡ್ಕೊಂಡಿದ್ಯಲ್ಲ ಮೊನ್ನೆ.
ಆ ಇಷ್ಟಕ್ಕೆ ಹೆಂಗಂತ ನಿನ್ ಕೇಕ್ ಸ್ಮ್ಯಾಶ್ ಮಾಡಿದ್ರೆ
ನೋಡು ನೋಡು ಗೌರಿ, ತಿಂತವೇ ಗೌರಿ.
ತಿನ್ ಆ ಮಗು ಕೊಡ್ರಿ, ಇವರೇ ತಿಂತವ್ರೆ ಕುತ್ಕೊಂಡು.
ಅದೇ ಎತ್ಕೊಂಡು ತಿಂತೈತೆ.
ಪಾಪ.
ಎತ್ಕೊಬನ್ನಿ. ಇನ್ಯಾರ್ದು?
ನೀನ್ ಟಚ್ ಮಾಡ್ಬಿಡು ಚಿನ್ನಮ್ಮ, ಎಲ್ಲ ಕಾಯ್ತಾ ಇದೀವಿ.
ಹ್ಮ್.
ಕೆಳಗಡೆ ಹಾಕ್ಲಾ ಬೇಡ?
ಅಮ್ಮ.
ಏ ಸಾಕು, ಆ, ಸಾಕು ಬಿಡು ಪುಟ್ಟು, ಎಲ್ಲ ಹಾಳು ಮಾಡುತ್ತೆ ಬಿಡ್ರಿ.
ಏ ಸಾಕು, ಸ್ಟಾಪ್ ಮಾಡೋಣ.
Simple ಆಗಿ ಫಸ್ಟ್ ಟೂತ್ನ ಮನೆಯಲ್ಲೇ ಈ ಥರ ಮಾಡಿ ಮುಗಿಸ್ಕೊಂಡ್ವಿ. ನಿಮಗೆ ನಮ್ಮ ವ್ಲಾಗ್ಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಗೌರಿ ಫಾರ್ ಅನಿತ್ನ ಕೂಡ ಫಾಲೋ ಮಾಡಿ. ನಿಮಗೆ ಅಲ್ಲಿ ಕೂಡ ಡೈಲಿ ಅಪ್ಡೇಟ್ ಸಿಗುತ್ತೆ. Thanks for watching. Bye, meet you in the next video.